ನನ್ನ ಒಂದು ಜೀವನಕ್ಕೆ I love you YouTube. ಬನ್ನಿ ನೋಡ್ಕೊ ಬನ್ನಿ ಹಂಗೇನೆ.
ಎಲ್ಲರಿಗೂ ನಮಸ್ಕಾರ ನನ್ನ ಕರ್ನಾಟಕದ ಜನತೆಗಳಿಗೆ. ನಾನಿವತ್ತೇನಪ್ಪ ಅಂತಂದ್ರೆ ನಿಮ್ಗೋಸ್ಕರ ಕುಂಬಳಕಾಯಿ ಪಲ್ಯನ ವೆರಿ ಸಿಂಪಲ್ ಟ್ರಿಕ್ಸ್ ಅಲ್ಲಿ ಮಾಡೋದಕ್ಕೆ ಬಂದಿದ್ದೀನಿ. ಏನೇನಪ್ಪ ಮಾ ಏನೇನಪ್ಪ ಐಟಮ್ಸ್ಗಳನ್ನ ಹಾಕಿದ್ದೀನಿ ಅಂತಂದ್ರೆ, ಬನ್ನಿ ನಾವು ಏನೇನು ಐಟಮ್ಸ್ ಹಾಕಿದೀವಿ ಅಂತ ನೋಡ್ಕೊ ಬರೋಣ. ನಾನಿಲ್ಲಿ ಕುಂಬಳಕಾಯಿನ ತಗೊಂಡಿದ್ದೀನಿ, ಮತ್ತೆ ಈರುಳ್ಳಿ, ತೆಂಗಿನ ತುರಿ, ಹಸಿಮೆಣಸಿನ್ಕಾಯಿ, ಮತ್ತೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಫ್ರೀಡಮ್ ರಿಫೈನ್ಡ್ ಫ್ರೀಡಮ್ ಸನ್ಫ್ಲವರ್ ಆಯಿಲ್ನ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಬ ಯಾವ ತರ ಮಾಡೋದು, ಯಾವ ತರ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಪ್ರತಿಯೊಬ್ಬರು ಅಷ್ಟೇ ಆಯಿಲ್ ಐಟಮ್ಸ್ ನ ಸ್ವಲ್ಪ ಜಾಸ್ತಿ ತಿನ್ನಿಕೋಗ್ಬಿಡಿ, ಕಡಿಮೆ ಮಾಡ್ಕೊಳ್ಳಿ. ಆದ್ರಿಂದ ನಾನು ಆಯಿಲ್ ನ ಸ್ವಲ್ಪ ಎಲ್ಲದಕ್ಕೂ ಕೂಡ ಕಡಿಮೆ ಮಾಡ್ತೀನಿ. ರುಚಿ ಮಾತ್ರ ಸಖತ್ತಾಗಿರುತ್ತೆ. ಫ್ರೀಡಮ್ ಸನ್ಫ್ಲವರ್ ಆಯಿಲ್ನೇ ಬಳಸಿ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಯಾವ ತರ ಮಾಡ್ತಾ ಇದೀನಿ ಅಂತ ನೋಡ್ಕೊಬರೋಣ. ನಾನೀಗ ಒಂದು ತಗೊಂಡಿದ್ದೀನಿ, ಪ್ಯಾನ್ ತಗೊಂಡಿದ್ದೀನಿ. ಈ ಪ್ಯಾನ್ಗೆ ಸ್ವಲ್ಪ ಒಂದ ತ್ರೀ ಟು ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಇದಕ್ಕೆ ನಾವೀಗ ಈರುಳ್ಳಿ ಹಾಕೊಳ್ಳೋಣ. ಇವಾಗ ನಾನು ಇದಕ್ಕೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕೊಂಡೆ. ಆದ ನಂತರ ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಬೆಂದಷ್ಟು ನಮ್ಗೆ ಖಾರ ತುಂಬಾ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕೊಂಡು ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬಿಡೋದು. ಕೆಲವು ಜನ ಇದಕ್ಕೆ ಕುಂಬಳಕಾಯಿ ಪಲ್ಯ ಅಂತ ಬಂದ್ರೆ ಸ್ವಲ್ಪ ಜನ ಮಸಾಲೆಗಳನ್ನ ಸೇರಿಸ್ತಾರೆ, ಆದ್ರೆ ನಾವು ಯಾವುದೇ ರೀತಿಯಾದಂತ ಮಸಾಲೆಗಳನ್ನ ಸೇರ್ಸೋದಿಲ್ಲ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ಮೇಲೆ ಕುಂಬಳಕಾಯಿ ಕುಂಬಳಕಾಯಿ ಹಾಕೊಳ್ಳೋದು. ಇವಾಗ ಈರುಳ್ಳಿ ಇಷ್ಟು ಬೆಂದ್ರೆ ಸಾಕು. ನಾವು ಕುಂಬಳಕಾಯಿ ಹಾಕ್ದಾಗ ಸ್ವಲ್ಪ ಬೇಯುತ್ತಲ್ವಾ, ಅದಕ್ಕೋಸ್ಕರ ಕುಂಬಳಕಾಯಿ ಮತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು. ಕುಂಬಳಕಾಯಿನ ಕಟ್ ಮಾಡಿ ನೀವು ತೊಳೆದ್ಮೇಲೆ ಸೋರ್ ಹಾಕೋಬೇಕು, ಒಂದು ಡ್ರಾಪ್ನು ಕೂಡ ನೀರ್ ಇರ್ಬಾರ್ದು ಆತರ. ನೋಡಿ, ಕುಂಬಳಕಾಯಿಲಿ ಒಂದೇ ಒಂದ್ ಡ್ರಾಪು ಕೂಡ ನೀರ್ ಇರೋದಿಲ್ಲ. ಒಂದೊಂದ್ಸಲ ಏನ್ ಮಾಡುತ್ತೆ, ಒಂದೊಂದ್ ಕುಂಬಳಕಾಯಿಗಳು ಅದೇ ನೀರ್ ಬಿಡ್ಕೊಳ್ಳುತ್ತೆ. ಈಗ ಹಾಕ್ತಾ ಇದೀನಿ ನೋಡಿ, ಲಾಸ್ಟ್ ಒಂದೇ ಒಂದ್ ಡ್ರಾಪ್ ಕೂಡ ನೀರಿಲ್ಲ.
ಈಗ ಪೂರ್ತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕುಂಬಳಕಾಯಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಸ್ಪೂನ್ ಅಲ್ಲಿ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಒಂದು ಅರ್ಧ ಗಂಟೆ ಒಂದು ಪ್ಲೇಟ್ ನ ಮುಚ್ಚಿಬಿಟ್ರೆ ತುಂಬಾ ಸಖತ್ತಾಗಿ ಬೆಂದಿರುತ್ತೆ. ನಿಮ್ಗೆ ತೋರಿಸ್ತೀನಿ ನಾನು. ನಿಜವಾಗ್ಲೂ ನಾನು ಯೂಟ್ಯೂಬ್ ಚಾನಲ್ ನೋಡ್ತಿರೋರ್ಗೆ ಹೇಳ್ಬೋದು, ಯೂಟ್ಯೂಬ್ ಅನ್ನೋದು ಒಂದು ಬಡ ಹುಡುಗಂಗೂ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಅವನ ಜೀವನದ ಬಗ್ಗೆ ಮಾಡಿ ತಿಳಿಸ್ಬಹುದು, ಅವನ ವ್ಯಕ್ತಿತ್ವ ಅಂದ್ರೆ ಅವನ ಮನೇಲಿ ಏನ್ ಕೆಲಸ ಮಾಡ್ತಾನೆ, ಅವನ್ ಏನೇನ್ ಜೀವನ ಯಾವ ತರ ನಡೆಸ್ತಾ ಇದ್ದಾನೆ, ಆ ತರನೇ ವಿಡಿಯೋ ಮಾಡಿ ಕೂಡ ಅವನು ಸಂಪಾದನೆಯನ್ನ ಮಾಡ್ಬೋದು. ಸಂಪಾದನೆ ಅನ್ನೋದ್ಕಿಂತ ನಮ್ಮ ಯೂಟ್ಯೂಬ್ಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳು ಮತ್ತೆ thank you ಅನ್ನು ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಏನಕ್ಕಪ್ಪ ಅಂತಂದ್ರೆ ಒಂದು ಬಡ ಹುಡುಗ ಕೂಡ ಇದರಿಂದ ಮುಂದೆ ಬರ್ಬೋದು. ಅವನು ಕೂಡ ಅವನ ಲೈಫ್ ನ ಜಾಲಿಯಾಗಿರೋದಿಕ್ಕೆ ಮತ್ತೆ ಅವನ ಲೈಫ್ ಅಂತಂದ್ರೆ ಒಂದ್ ಮನೆ ಕಟ್ಟೋದಿಕ್ಕಾಗಿರ್ಬೋದು, ಅವ್ನ ಕನ್ಸು ಏನಿರುತ್ತೆ ಅದನ್ನು ಕೂಡ ಇದ್ರಿಂದ ಈಡೇರಿಸ್ಕೋಬಹುದು. ಅವ್ರ ಮನ್ಸಲ್ಲಿ ಇರುವಂತಹ ಒಂದು ಭಾರನ ಇದರಿಂದ ಹೊರಗಡೆ ಹಾಕ್ಬೋದು. ನನ್ನ ಮನೆಯಲ್ಲಿ ಈ ತರ ಇದೆ, ನನ್ನ ಫ್ಯಾಮಿಲಿ ಈ ತರ ಇದೆ, ನನ್ನ ಬಡತನ ಇದೆ, ಅದನ್ನೆಲ್ಲ ಹಂಚ್ಕೊಂಡು ಅವನು ಕೂಡ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ತುಂಬಾ ಜನ ಈ ತರ ದುಡ್ಡು ಮಾಡ್ತಾರೆ. ದುಡ್ಡು ಮಾಡ್ತಾ ಇರೋದಕ್ಕೆ ಕಾರಣವಾಗಿ ಮುಖ್ಯವಾಗಿ ನಮ್ಮ ಒಂದು YouTube channel number one YouTube ಚಾನಲ್ಲೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. I love YouTube channel. ನನ್ನ ಮಾತಿಂದ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರ್ಲಿ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ಬನ್ನಿ, ಕುಂಬಳಕಾಯಿ ಪಲ್ಯ ಬೇಯ್ತಾ ಇದೆ, ತೋರಿಸ್ತೀನಿ. ಮತ್ತೆ ನಾವಿವತ್ತು ಕುಂಬಳಕಾಯಿ ಪಲ್ಯ ಜೊತೆ ಶರ್ಬತಿ ಆಟ ಅನ್ನ ಬಳಸ್ತಾ ಇದೀನಿ. ಇದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಇದೆ ಮತ್ತೆ ಫ್ಯಾಟ್ ಕೂಡ ಕಡಿಮೆ ಇದೆ. ಇದೊಂದು ಹಿಟ್ಟಲ್ಲಿ ನಾನು ಚೆಕ್ ಮಾಡಿ ತರ್ಸ್ಕೊಂಡಿರೋದು. ನೀವು ಯಾವುದೇ ಒಂದು ಐಟಮ್ಸ್ ನ ಚೆಕ್ ಮಾಡ್ತಿರ್ಬೇಕಾದ್ರೆ ಪ್ರೋಟೀನ್ ಕ್ಯಾಲೋರೀಸ್ ಎಷ್ಟು ಬರುತ್ತೆ, ಫ್ಯಾಟ್ ಅಂಶ ಎಷ್ಟು ಬರುತ್ತೆ, ಪ್ರತಿಯೊಂದು ಕೂಡ ಚೆಕ್ ಮಾಡಿ ತರ್ಸ್ಕೊಳ್ಳಿ. ನಿಮ್ಗೆ ಎಲ್ಲ ಗೊತ್ತಿರುತ್ತೆ, ಚೆಕ್ ಮಾಡಿ ತರ್ಸ್ಕೊಳ್ಳಿ. ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಚಪಾತಿನ ಕುಂಬಳಕಾಯಿ ಪಲ್ಯಕ್ಕೆ. ಬನ್ನಿ ಯಾವ ತರ ಆಗುತ್ತೆ, ಯಾವ ತರ ಆಗುತ್ತೆ ಅಂತ ನೋಡ್ಕೊ ಬರೋಣ. ಸುಮ್ನೆ ನೋಡ್ತಾ ಇರ್ಬೇಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್ ಕಣ್ರಿ. ನಿಮ್ಮ ಮನೆ ಹುಡುಗ ಕೇಳ್ಕೊತಾ ಇದ್ದೀನಿ. ಇವಾಗ ಕುಂಬಳಕಾಯಿ ಪಲ್ಯ ಬೆಂದಿದೆ ಫ್ರೆಂಡ್ಸ್. ಈಗ ನಾನು ತೆಂಗಿನ ತುರಿನ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ರೆಡಿ ಆಯ್ತು. ಈಗ ಒಂದು ಪ್ಲೇಟ್ ಸರ್ವ್ ಮಾಡ್ಕೊಳ್ಳೋಣ. ಕುಂಬಳಕಾಯಿ ಪಲ್ಯ ಕೊನೆಗೂ ರೆಡಿ ಆಯ್ತು. ತುಂಬಾ ಸಖತ್ತಾಗಿ ಸ್ಮೆಲ್ ಅಂತೂ ತುಂಬಾ ಘಮ ಘಮ ಬರ್ತಾ ಇದೆ. ತಿಂದು ಹೇಳ್ತೀನಿ, ತುಂಬಾ ಸಖತ್ತಾಗಿದೆ ಫ್ರೆಂಡ್ಸ್. ಫ್ಯಾಂಟಾಸ್ಟಿಕ್, ಸೂಪರ್ ಆಗಿದೆ. ನೀವು ಕೂಡ ಮಾಡ್ಕೋತೀನಿ. ಇದು ತುಂಬಾ ಸಿಂಪಲ್ ಪದಾರ್ಥ ಹಾಕಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಯಾವ ತರ ಇತ್ತು ಅಂತ.